ಹಾಯ್ ಫ್ರೆಂಡ್ಸ್, ಮದುವೆ ಆದವರು ಹೊಂದಾಣಿಕೆಯ ಒಂದು ಕೊರತೆಯಿಂದಾಗಿ ಡಿವೋರ್ಸ್ ಆಗುವವರ ಸಂಖ್ಯೆ ತುಂಬಾ ಹೆಚ್ಚಾಗ್ತಾ ಇದೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಇದಕ್ಕೆ ಮದುವೆ ದಿನಾಂಕ ಕಾರಣವಾಗಿರುತ್ತದೆ ಅಂತಲೇ ಹೇಳಲಾಗುತ್ತದೆ. ಹೌದು, ನೀವು ನೋಡಿರಬಹುದು, ಪ್ರತಿಯೊಬ್ಬರಿಗೂ ಕೂಡ ಮದುವೆ ಅನ್ನೋದು ಒಂದು ಸಂಪೂರ್ಣವಾದ ಮಹತ್ವಪೂರ್ಣ ಘಟ್ಟವಾಗಿರುತ್ತದೆ. ಅದರಲ್ಲೂ ಜ್ಯೋತಿಷ್ಯದಲ್ಲಿ ಮದುವೆಯ ದಿನಾಂಕಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ದಿನಾಂಕದಂದು ಮದುವೆ ಆದವರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಒಟ್ಟಾಗಿ ಬದುಕಲು ಸಾಧ್ಯವಾಗುವುದಿಲ್ಲ. ಇದು ಕೊನೆಯಲ್ಲಿ ಡಿವೋರ್ಸ್ಗೆ ಕಾರಣವಾಗಬಹುದು. ಹಾಗಾಗಿ ಯಾವ ದಿನಾಂಕದಂದು ಮದುವೆ ಆದವರಿಗೆ ಇಲ್ಲಿ ವಿಚ್ಛೇದನ ಆಗುತ್ತದೆ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಯಾರು ತಿಂಗಳ ನಾಲ್ಕು, ಹದಿಮೂರು, ಇಪ್ಪತ್ತೆರಡು ಮತ್ತು ಮೂವತ್ತೊಂದರಂದು ಮದುವೆ ಆಗುತ್ತಾರೋ ಅಥವಾ ಯಾರ ಮದುವೆಯ ದಿನಾಂಕವನ್ನು ಕೂಡಿಸಿದರೆ ನಾಲ್ಕು ಬರುತ್ತದೆಯೋ ಅವರ ಒಂದು ಸಂಖ್ಯೆ ನಾಲ್ಕಕ್ಕೆ ಸೇರುತ್ತಾರೆ. ಇವರು ತಮ್ಮ ಜೀವನದುದ್ದಕ್ಕೂ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಇವರು ತಮ್ಮ ಸಂಗಾತಿಯೊಂದಿಗೆ ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಜಗಳವಾಡುತ್ತಾರೆ. ಈ ಒಂದು ಸಮಸ್ಯೆಯಿಂದಲೇ ಇವರು ಜು ದೂರವಾಗುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ನಾಲ್ಕರ ಒಂದು ಸಂಖ್ಯೆಯ ಜೋಡಿಗಳು ಆರ್ಥಿಕ ಸಂಕಷ್ಟಕ್ಕೆ ಎದುರಾಗುತ್ತಾರೆ. ಇನ್ನು ಸಂಖ್ಯೆ ಐದು, ಯಾರ ಒಂದು ಮದುವೆಯು ಐದು, ಹದಿನಾಲ್ಕು ಮತ್ತು ಇಪ್ಪತ್ತ್ಮೂರರಂದು ನಡೆದಿರುತ್ತದೆಯೋ ಅಥವಾ ಯಾರ ಮದುವೆಯ ಸಂಪೂರ್ಣ ದಿನಾಂಕವನ್ನು ಕೂಡಿಸಿದರೆ ಐದು ಬರುತ್ತದೆಯೋ ಅವರ ಸಂಖ್ಯೆ ಐದಕ್ಕೆ ಸೇರುತ್ತಾರೆ. ಈ ಒಂದು ಸಂಖ್ಯೆಯನ್ನು ಹೊಂದಿರುವ ಜೋಡಿಗಳು ತಮ್ಮ ಸಂಗಾತಿಯೊಂದಿಗೆ ತಪ್ಪು ತಿಳುವಳಿಕೆ, ವಾದ ವಿವಾದಗಳಿಂದಾಗಿ ಬೇರೆ ಆಗಬಹುದು. ಇದು ಇವರ ಒಂದು ಡಿವೋರ್ಸ್ಗೆ ಕಾರಣ ಆಗುತ್ತದೆ. ಇನ್ನು ಸಂಖ್ಯೆ ಎಂಟು, ಮದುವೆಯ ಒಂದು ದಿನಾಂಕ ಎಂಟು, ಹದಿನೇಳು ಮತ್ತು ಇಪ್ಪತ್ತಾರರಂದು ಮದುವೆ ಆಗದವರು ಅವರ ಒಂದು ಮದುವೆಯ ಸಂಪೂರ್ಣ ದಿನಾಂಕವನ್ನು ಕೂಡಿದರೆ ಎಂಟು ಬರುತ್ತದೆ, ಅವರ ಸಂಖ್ಯೆ ಎಂಟಕ್ಕೆ ಸೇರುತ್ತಾರೆ. ಈ ಒಂದು ದಿನಾಂಕದಂದು ಮದುವೆ ಆದವರು ಒಂದರಿಂದ ಎಂಟು ವರ್ಷದ ಒಳಗೆ ಬೇರೆ ಆಗುತ್ತಾರೆ. ಇದಕ್ಕೆ ಕಾರಣ ಡಿವೋರ್ಸ್ ಆಗಿರಬಹುದು ಅಥವಾ ಸಂಗಾತಿಯಿಂದ ಮಾನಸಿಕ ಮತ್ತು ಶಾರೀರಿಕ ಸಮಸ್ಯೆಗಳಿಗೆ ಒಳಗಾಗಿರಬಹುದು. ಇನ್ನು ಸಂಖ್ಯಾಶಾಸ್ತ್ರ ಪ್ರಕಾರ ಮೇಲೆ ಹೇಳಿರುವ ದಿನಾಂಕದಂದು ಮದುವೆ ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನಾಂಕಗಳನ್ನು ತಪ್ಪಿಸಿ ಮದುವೆ ಆದರೆ ತುಂಬಾನೇ ಉತ್ತಮ ಅಂತಲೇ ಹೇಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.